ಕನ್ಸಿಡರ್ ಆಗಿದೆ ಮನೆ ಬಿಲ್ಡಿಂಗ್ ಪರ್ಮಿಷನ್ ಇಸ್ ಮಲರ್ಸ್ ಅಪ್ಲೈಡ್ ಫಾರ್ ಇನ್ ದಿ ಇಯರ್ ಟೂ ತೌಸಂಡ್ ಏಟೀನ್ ದಟ್ ಹಾಸ್ ಬಿನ್ ಅಪ್ರೂವ್ಡ್ ಅಂಡ್ ಮಲರ್ಸ್ ಚಾಲನ್ ಈಸ್ ಆಲ್ಸೋ ಮಲರ್ಸ್ ಜನರೇಟೆಡ್ ಬೈ ದೆಮ್ ಕೊಡ್ತಾ ಇಲ್ವಾ ಕೊಟ್ಟಿಲ್ಲ ಈಗ ಅಪ್ರೂವ್ ಮಾಡಿದ್ದಾರೆ ರಿಜೆಕ್ಟ್ ಮಾಡಿರಿ ಯಾಕೆ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಕೆಳಗಡೆ ದೇರ್ ಇಸ್ ಮಿಲಾಟ್ಸ್ ಅದ ಎಂಡಾರ್ಸ್ಮೆಂಟ್ ಇಟ್ಸ್ ಸ್ಪೀಕ್ಸ್ ಮಿಲಾಟ್ಸ್ ಪ್ಯಾರಾಗ್ರಾಫ್ ಟೂ ಸದರಿ ಪ್ರಕರಣ ಕಡತ ಸಂಖ್ಯೆ ಸೋನ್ಸು ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ಈ ಹಿಂದಿನ ಪಾಲಿಕೆ ಆಯುಕ್ತರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖರೀದಿ ಪತ್ರವನ್ನು ಪರಿಶೀಲಿಸಲಾಗಿ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆಯಡಿ ಜಿಲ್ಲಾಧಿಕಾರಿಗಳ ಆದೇಶ ಬಗ್ಗೆ ಉಲ್ಲೇಖಿಸಿರುವ ಕಾರಣ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಸದರಿ ಆಸ್ತಿಗಳು ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆಯಡಿ ವ್ಯಾಪ್ತಿಗೆ ಇರುವ ಬಗ್ಗೆ ಮಾರ್ಗದರ್ಶನ ನೀಡುವಂತೆ ಉಲ್ಲೇಖ ಮೂರನವೇ ಕೋರಲಾಗಿರುತ್ತದೆ ವಿಲ್ಸೋ ಸಾರ್ಟ್ ಮುಂದರೆ ಸಲ್ಲಿಸಿದ ದೇರ್ ಗಮೇಷನ್ ದೇರ್ ಆರ್ ಥ್ರೀ ಸೈಟ್ಸ್ ಟುಗೆದರ್ ದಟ್ ಅಮಲ್ ಗಮೇಷನ್ ತ್ರೀ ಸಪರೇಟ್ ಇದ್ದಾಗ ಒಂದೇ ಬಿಲ್ಡಿಂಗ್ ಕಟ್ಟೋದಿದ್ದು

ಸ್ವಲ್ಪ ಯಾರ ಕಮಿಷನರ್ತಿ ಒಳಗುಸ್ ಆಫೀಸರ್ ಆಫೀಸರ್ ಬಂದಿದಾರೇಡಮ್ ನಿಮ್ ಕಮಿಷನರ್ಗೆ ನೆಕ್ಸ್ಟ್ ಟೈಮ್ ಬ್ಯಾಕ್ ಬನ್ನಿ ಅಂತ ಹೇಳಿ ಎರಡು ಆಪ್ಷನ್ ಇದೆ ಬೆಳಗಾವದಲ್ಲಿ ಸೆಂಟ್ರಲ್ ಪ್ರಿಸನ್ ಇದೆ ಧಾರವಾಡದಲ್ಲಿ ಇಲ್ಲೇ ಇದೆ ಬೇಕು ಅನ್ನೋದು ಹೇಳಿ ಊಟ ತಿಂಡಿ ಎಲ್ಲ ಸರ್ಕಾರನ ವ್ಯವಸ್ಥೆ ಮಾಡತ್ತೆ

गुस्ताब, एट द रिक्वेस्ट ऑफ लैंड काउंसिल अपेरिंग फॉर द कॉरपोरेशन, लिस्ट ऑन सो एंड सो, डेट पहले वार्न मडी, लिस्ट आप यू नो द नेचर ऑफ कोर्ट, लैंड तो हम अंबरेंथ रिगुर, एटीन, अब तुम्बर बताए, अब एडी, अगर सिविल लैंड इन ट्रबल, वे विल गेट गुड, वे विल हैव गुड केस ऑन अवर ऑ ಇದು ಅರೇ ಸಿಂಗ್ ದ ಸಿಟಿಜನ್ ಇವನ್ ಈಸ್ಟ್ ಇಂಡಿಯಾ ಕಂಪನಿ ಡಿ ಆಲ್ ದಟ್ ಇದು ರೈಟ್ ನ್ಯೂಸ್